ಆ ಬಲನೇ ಎತ್ತಕ್ಕಾಗ್ತಾ ಇಲ್ಲ ಅವ್ರ ಕೈಲಿ. ನೋಡಿ, ಓಹೋ, ಇಲ್ಲಿ ನೋಡಿ, ಇಲ್ಲಿ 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 ನೋಡೋಣ, ಇಲ್ಲಿ ಭರ್ಜರಿ ಬೇಟೆ. ಓ, ಎಲ್ಲಾನು ಆ ಕಡೆ ಮೂಲೆಗೆ ತಗೊಂಡು ಹೋಗ್ತಾ ಇದಾರೆ. <laughs>
అక్కడ మన జిలేబీ అంటే నాకు గుర్తుకొచ్చాయా?
ಜಿಲೇಬಿ ಜಿಲೇಬಿ ಬರ್ಲಿ ಬರ್ಲಿ, ಬಂದ ಬಂದ ಬಂದ, ಈ ಕಡೆ ಬಂದ ನೋಡಿ. ಫಿಶಿಂಗ್ ಹೊಂಡ ಭಯಂಕರ ಐತೆ, ಮಚಿಲಿಪಟ್ನ ಅಂತ ಇದು. ಬಂದ ನೋಡಿ ಇಲ್ಲಿ. ಓಹೋ, ಹಿಡಿಯಕ್ ಆಗ್ತಾ ಇಲ್ಲ ಅವ್ರಿಗೆ.
వేసే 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 వలేసే వలేసే. ఆహా, అరసనా పట్టుకోరా,
ಹೋಯ್ತು.
గట్టిగా పట్టుకోరా బాబా.
ಹಾ,
ఇక్కడ గడకొచ్చేది కదా, ఇక్కడ గడ వేసనా, ఇక్కడ గడ వేయచ్చు కదా, ఇక్కడ గడముక్క గడముక్క.
ಎಲ್ಲ ಬಂದ್ವು ಈ ಕಡೆ ಅಣ್ಣ. ಎಲ್ಲ ನೋಡೋಣ ಹೆಂಗ್ ತಗೊಂಬತ್ತವ್ರ ಆ ಕಡೆಯಿಂದ ಫುಲ್ ಒಂದ್ ಕಡೆಗೆ. ಈಗ ಅದ್ರಲ್ಲಿ ತುಂಬ್ತಾರಲ್ವಾ ನೋಡಿ ಇಲ್ಲಿ. ಹಾ, ಕಾಲಿಗೆ ಹೊಡ್ತಾ ಬಿದ್ರೆ ಸರಿಯಾಗಿ ಅವ್ರ ಅಭ್ಯಾಸ ಆಗ್ಬಿಡೈತೆ ಅವ್ರಿಗೆ.
ಮೀನು ಹೊಡೆದ್ರೆ ಹೆಂಗೆ ಏಟಾಯ್ತಾವ ಗೊತ್ತಾ? ನೋಡಿ ಅವ್ರು ಹೆಂಗ್ ರೂಢಿ, ಅವ್ರಿಗೆ ರೂಢಿ ಆಗ್ಬಿಟ್ಟಿದೆ ನೋಡಿ.
ಅವರು ಚೆನ್ನಾಗಿ ಎತ್ಕೊಂಬತ್ತವ್ರ ಆ ಕಡೆಯಿಂದ. ಬಂದ ನೋಡಿ ಇವಾಗ ಮೇಲಕ್ಕೆ ಎಲ್ಲ.
ಹ್ಮ್ ಡೈಲಿ ಇದೇ ಕಲ್ತಾರ
ಮೀನು ಮೀನು ಈ ಥರ ನೋಡಿರಲಿಲ್ಲ ಬಿಡೋಣ ನಾನು ಯಾವಾಗಲೂ ಈ ಥರ ನೋಡಿರಲಿಲ್ಲ.
ಹಾಂ, ಎಲ್ಲ ಬಂದೈತೆ
ಹಾಂ,
వాడతాడు వాడలేదు మమ్మల్ని చేప.
ಬೇರೆ ಬೇರೆ ಸಪ್ರೇಟ್ ಮಾಡ್ತಾರಲ್ಲ ತುಂಬ ಆದ್ಮೇಲೆ.
ಹ್ಞೂ, ಅಲ್ಲಿ ಮಾಡ್ತಾರೆ.
ಹಾಂ, ಒಳ್ಳೆ ಬಿಸ್ನೆಸ್ ಅಣ್ಣ ಮೀನು.
ಹ್ಞೂ, ಭಯಂಕರ ಬಿಟ್ಟದ.
ಅಂದರೆ ಮೀನು ಹೊಂಡ ನೋಡಿದ್ದೀನಿ, ಇಷ್ಟಿಷ್ಟು ದೊಡ್ಡ ಹೊಂಡಗಳು ನೋಡಿಲ್ಲ.
ಹಾಂ, ಇಷ್ಟಿಗೆ ದೊಡ್ಡ ಅಣ್ಣ.
ಅಲ್ಲ, ನಾನು ನೋಡಿಲ್ಲ.
కొద్దిగా ఎప్పటికప్పుడు నీళ్ళు తోడాలి. ఆ నీటిలో చేప వేస్తే అసలు అది మంచిది కొద్దిగా అక్కడ వదిలేసే చూడు. ఎత్తుకో అదిగోరా అదిగో
ಹಾಂ, ಇಲ್ಲ ಅಣ್ಣ. ಹಾಂ ಹಾಂ, ಹೆಂಗೆ ಎಸಿತಾವ್ರ ನೋಡೋಣ, ಪಾಪ ಅನಿಸ್ತೈತೆ. ಹಾಗತ್ತೆ ಬಾಲ ಹಿಡ್ದು ಸಣ್ಣ ಸಣ್ಣವೆಲ್ಲ ಎತ್ಬಿಡ್ತಾರೆ.
ಹ್ಞೂ
ಆದ್ರೆ ಈ ಹೊಂಡ ಮೇಂಟೈನ್ ಮಾಡ್ತಾರಲ್ಲ ಅಣ್ಣ, ಗಲೀಜಾಗ್ದಂಗೆ ನೀರು ನೀರು ಗಲೀಜಾಗ್ದಂಗೆ ಮೇಂಟೈನ್ ಮಾಡ್ತಾರಲ್ಲ.
ಹಾಂ
ఎక్క శనివారం దగ్గరకు వచ్చేద్దాం. రేపు పచ్చాను ఎక్కడ పదే పదే వచ్చేద్దాం.
ಹಾ ಫುಲ್ ಮಿಂಚಿಂಗು ಬಿಡಿ. ಯೂಟ್ಯೂಬಲ್ಲಿ ಬರ್ತೀರಾ, ಇವರೆಲ್ಲ ಬರ್ತಾರ ಯೂಟ್ಯೂಬಲ್ಲಿ. ಮಚಿಲಿಪಟ್ಟಣ ರೋಡಲ್ಲಿ ಹೋಗ್ತಾ ಇದ್ವು, ಹಂಗೆ ಫಿಶಿಂಗ್ ಮಾಡ್ತಾ ಇದ್ರಲ್ಲ, ನೋಡಿದ್ವು ಒಂಥರ ನೋಡೋಣ ನಿಲ್ಲಿಸ್ಬಿಟ್ಟು ಅಂತೇಳಿ ಬಂದು ನೋಡ್ಕೊಂಡೆ ಹೋಗ್ತಾ ಇದೀವಿ. ಸಖತ್ತಾಗಿದೆ ಮಾತ್ರ.
ಇಲ್ಲಂತ ಕೂಡ
ಕೊಡಕ್ಕಿರೋದಲ್ಲ ನಾವು ಸಣ್ಣ ಸಣ್ಣದು ಹಂಗೆ ಬಿಟ್ಟಿರೋದು ಇದು. ಇಲ್ಲಿಂದ ಎತ್ಕೊಂಡು ಹೋಗೋರು ಬಲೆ. ಹಾಂ
ಫುಲ್ ಬಲೆ ಎತ್ತಕ್ಕಾಗಲ್ಲ ಅಂದ್ಬಿಟ್ಟು ಕೂಡಕ್ಕಿರೋದು.
ಇದನ್ನು ಎತ್ತಾರ
ಹಾ ಅಲ್ಲೋಡು, ಅಷ್ಟು ಮೀನ ಬಿಟ್ಬಿಡ್ತಾ
ಕಾರಣ ಎತ್ತರ ಇದ್ವಿ. ಇಲ್ಲೇ ಸೇಲ್ ಮಾಡ್ತಾರೆ ಕಾರಣ, ಕ್ಲೀನ್ ಮಾಡ್ಕೊಡ್ತಾರೆ ಬೇಕು ಅಂದ್ರೆ. ಹಾಂ ಹಾಂ ಹಾಂ
వంట అందరికి ఈడ చేస్తారా
అందరూ ఇక్కడే అన్న. ప్యాకింగ్ వాళ్ళు కాదన్న, మా బ్యాచ్ వరకు.
అన్నా? అంతే.
మేము పది మంది వచ్చామన్నా. మళ్ళీ ఆంధ్రలోనే లేకపోతే ప్యాకింగ్ వాళ్ళు ఉంటారు కదన్న, ఒకళ్ళు ఇద్దరు అంటారు.
మీదేనా ఊరు?
మాది ఊరే.
అదే అన్నా.
మాదేమో కలిదిండి అన్న, ఓ పది మందిది కలిదిండి, ఓ పది మందిదేమో పెరుగుడు, అంటే బండి మిల్లు నూనెపల్లి దగ్గర.
సరేనా. తెలుసు. యూట్యూబ్ యూట్యూబ్ మాది కర్ణాటకమ్మా.
కర్ణాటక. కొంత మేస్త్రి గారిదేమో దింపలగూడ తిప్ప, దింపలగూడ తిప్ప సున్నంపూడు చింత అన్నాడు, పెద్ద అన్నాడు, చర్చి అంటారు, మీకు తెలిసే ఉండిద్ది ఆటో.
రోజుకే ఒక బండి లోడ్ చేస్తారా?
అంటే వాళ్ళు తమ్ముతల్లికే ఉందని చెప్పి వచ్చారు. మాకు రోజు మూడు నాలుగు బళ్ళు పడుతుంది.
అదే బాగా కనపడుతున్నారా?
ಯಾವ ನದಿ ಅಣ್ಣ ಅದು?
గోదావరి.
ಗೋದಾವರಿ. ಸಖತ್ ದೊಡ್ಡದಾಗೈತೆ ನಾವು.
గోదావరి.
How how Rai ರಯ್ಯ. ಇಲ್ಲೂ ಫಿಶಿಂಗ್ ಮಾಡ್ತಾವ್ರಣ್ಣ.
ಪರವಾಗಿಲ್ಲ, ನೀರು ಚೆನ್ನಾಗೈತಿ ಇಲ್ಲಿ.
ಇದು ನದಿ ಅಲ್ವಣ,
ಹಾಂ, ಚೆಕ್ ಪೋಸ್ಟಾ ಟೋಲ್ ಅಣ್ಣ ಇದು?
ಆ ತಿರುಪತಿ ಮೇನು ಅದೇ ಕೃಷ್ಣ ನದಿ ಡ್ಯಾಮ್.
ಇಲ್ಲೂ ದುಡ್ಡು ಕಟ್ಬೇಕಾ
ಹಾಂ, ಅಂದ್ರೆ ಕ್ಯಾಶ್ ಕೊಡ್ಬೇಕು.
ಅವ್ರಿಗೆ?
ಹಾಂ, ವಿಜಯವಾಡದಿಂದ ಬಂದವ್ ನೋಡಿ, ಅಲ್ಲಿ ಕೃಷ್ಣ ನದಿ ಹೇಳಿಲ್ವಾ,
ಹಾಂ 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 ಅಲ್ಲಿ ವಿಜಯವಾಡದಿಂದ.
ನದಿ ಬತ್ತಲ್ಲ ಕೃಷ್ಣ ನದಿ, ಅದೇ ನದಿ.
ಹಾಂ, ನದಿ ಯಾವುದದು? ಇದ್ರದ್ದು ಕೃಷ್ಣಾ ನದಿ. ಅದೇನಾ ಇದು?
ಹಾಂ,
ಎಲ್ಲಿ ಹುಟ್ಟಿ ಎಲ್ಲಿ ಗಂಟ ಹೋಯ್ತೈತಣ್ಣ ಇದು?
ಮಹಾರಾಷ್ಟ್ರ ಹುಟ್ಟಿರೋದು.
ಹಾಂ
ಮಹಾರಾಷ್ಟ್ರ ಹುಟ್ಟಿ ಕರ್ನಾಟಕ ಬಂದು, ಕರ್ನಾಟಕದಿಂದ ಆಂಧ್ರ ಬಂದು, ಆಂಧ್ರದಿಂದ ತೆಲಂಗಾಣ ಬಂದು, ಆಂಧ್ರದಿಂದ ಡೈರೆಕ್ಟ್ ಸಮುದ್ರಕ್ಕೆ ಹೋಗುತ್ತೆ.
ಹಾಂ, ಭಾರಿ ದೊಡ್ಡದು.
ನೋಡ್ಬೇಕು ರುಪೀಸ್ ಬಿಗ್ ಭಗವಾನ್.
ಓ, ಇದು ಡ್ಯಾಮ್ ಮೇಂಟೆನೆನ್ಸ್ಗೆ ಅನ್ಸುತ್ತೆ ಚಾರ್ಜ್ ಇದು.
ಹಾಂ ಹೌದು,
ಓಕೆ ಓಕೆ, ಅರ್ಥ ಆಯಿತು.
ನೀರು.
ನೋಡಿ ಎಷ್ಟು ತೊಗೊಂಡಿದ್ದಾರೆ ಗೊತ್ತಾ?
ಹಾಂ
ಐವತ್ತು ರೂಪಾಯಿ. ಇದು ಡ್ಯಾಮ್ದು ಗೇಟ್, ಇದು ಟೋಲ್ ಗೇಟ್, ಇದು ರೋಡ್ ಟೋಲ್ ಗೇಟ್ ಅಲ್ಲ. ಓ, ಇದೆ ಅಣ್ಣ ಡ್ಯಾಮು. ಡ್ಯಾಮ್ ಅಂದರೆ ಇದು ಸೇತುವೆ ಅಲ್ವಾ ಒಳ್ಳೇದು?
ಹಾಂ ಹಾಂ ಕೃಷ್ಣಾ ನದಿ ದೊಡ್ಡದು, ನಾಲ್ಕು ಕಿಲೋಮೀಟ್ರ್ ನಾಲ್ಕು
ಕೃಷ್ಣಾ ನದಿ ಸೇತುವೆ ಇದೆ ದೊಡ್ಡದಾ? ನಾಲ್ಕು ಕಿಲೋಮೀಟ್ರ್ ಆಯ್ತಾ? ನೋಡ್ದಿರೋ ಜಾಗ ಎಲ್ಲ ತೋರಿಸ್ಬಿಟ್ಟಲ್ಲ ನಾವು. ನೋಡಿ ಇಲ್ಲಿ ಫಿಶಿಂಗ್ ಮಾಡ್ತಾ ಇದ್ದಾರೆ ಬೋಟಲ್ಲಿ. ಆ ನದಿ ಮಾತ್ರ ಸಕ್ಕತ್ತಾಗೈತೆ. ಅಲ್ಲಿ ವಿಜಯವಾಡದಲ್ಲಿ ತೋರಿಸಿದ್ದೆ ನೋಡಿ, ಅದೇ ನದಿ ಇದನ್ನು. ಅಲ್ಲೂ ಇದೇ ಸೈಜ್ ಇದೆ, ದೊಡ್ಡದಾಗಿದೆ. ಇಲ್ಲೂ ನೋಡಿ ಅಷ್ಟೇ ದೊಡ್ಡದಾಗಿದೆ, ಎಲ್ಲಿಂದ ಎಲ್ಲಿವರೆಗಿದೆ. ಬಟ್ ಅಲ್ಲಿ ನೀರು ಇರಲಿಲ್ಲ, ಇಲ್ಲಿ ನೀರು ಚೆನ್ನಾಗೈತೆ ನೋಡಿ.
ಹಾಂ,
ಇಲ್ಲಂತೂ ಹೆವಿ ಸಿಕ್ಕಾಬಿಟ್ಟೈತಲ್ಲಣ್ಣ, ಅಲ್ಲಿಂದ ಇಲ್ಲಿವರೆಗೂ ಐತೆ.
ಸಮುದ್ರ ಹತ್ರ ಇನ್ನೂ ಹೋಗ್ಬೇಕು, ತುಂಬಾ ದೂರ ಇದೆ.
ಏನಣ್ಣ ನೀರು ಅದು, ಎಲ್ಲಿ ನೋಡಿದ್ರು ನೀರೇ. ಅಲ್ಲಿ ನೋಡಿ, ಎಲ್ಲಿ ನೋಡಿದ್ರು ನೀರೇ. ತುಂಬಾ ದೊಡ್ಡ ಲಾಂಗ್ ಸೇತುವೆ ಇದು, ನಾಲ್ಕು ಕಿಲೋಮೀಟರ್ ಇದೆ ಅಂತೆ. ನಾನು ನೋಡಿರ್ಲಿಲ್ಲ ಇಲ್ಲಿವರೆಗೂ, ಇವತ್ತೇ ಫಸ್ಟ್ ಟೈಮ್ ಇಲ್ಲೆಲ್ಲ ಅಡ್ಡಾಡ್ತಾ ಇರೋದು.
ಇಲ್ಲ ಹಾಂ, ಉಪ್ಪಲ್ಲಿ ಬರ್ತದೆ.
ಇದೆಲ್ಲ ಮುಚ್ಚೋಗುತ್ತಾ? ಹಾಂ ಹಾಂ, ಅದೇ ಈ ಮರ ಎಲ್ಲ ಮುಚ್ಚೋ ಅಲ್ಲಿವರೆಗೆ ಬರುತ್ತೆ.
ಹಾಂ
ಈ ಸೆಂಟ್ರಲ್ ಇರೋದೆಲ್ಲ ಮುಚ್ಚೋಗುತ್ತೆ ಅನ್ಸುತ್ತೆ.
ಹಾಂ ನೋಡೋಣ, ಇದು ಒಳ್ಳೆನೇ ಅಣ್ಣ.
ಹಾಂ,
ನೋಡಿ, ಇನ್ನು ಬಿಡಿಸಿ ತುಂಬಾ ದೂರ ಐತೆ.
ಇದು ಇಷ್ಟೇ ತಾನೇ ಹೊಳೆ?
ಆಹಾ, ಅದು ಒಳ್ಳೆನೇ.
ಹಾಂ,
ಇನ್ನು ಬಿಡಿಸಿ ನೋಡಿ ಎಲ್ಲಿ ಗಂಟ ಕಾಣಿಸ್ತದ ನಿಮ್ಗೆ.
ಬಿಡ್ಜು ಎಂಡೆ ಕಾಣಿಸ್ತಾ ಇಲ್ಲ ಬಿಡಿ ನನಗೆ,
ಹಾ,
ಎಂಡೆ ಕಾಣಿಸ್ತಾ ಇಲ್ಲ ಬಿಡ್ಜು.
ಎಲ್ಲ ಮುಚ್ಚೋಗುತ್ತೆ.
ಹಾಂ, ಇದೆಲ್ಲ ಜಾಲಿ ಮರ ಅಲ್ಲ ಇದು?
ಹಾ ಹಾ, ಕುಡ್ದ್ವಲ್ಲ
ಹಾಂ, ರೈ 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 ರಯ್ಯ ಹೊಳ್ಳಿ.
ಇವೆಲ್ಲ ಜಮೀನ್ ಜಮೀನು ಏನಾವೆ, ಜಮೀನೆಲ್ಲ ಮುಚ್ಚೋಯ್ತವೆ.
ಹಾಂ ಹಾಂ, ಇಲ್ಲಿ ಯಾರು ಜಮೀನು?
ಹಾ
ಓ ಹುಂಕರಣ ಜಮೀನು ಐತೆ. ಓ, ಅಂದರೆ ಇದೆಲ್ಲ ಮುಳುಗಾಡೋ ಪ್ರದೇಶ ಆಗುತ್ತೆ.
ಹಾ,
ಹಾಂ, ಬರಲಿ ಲೆಫ್ಟು.
ನೋಡಿ, ಇದೆಲ್ಲ ಮುಳುಗಡೆಗೆ ಹೋಗದೆ.
ಓ, ಇದು ಈ ಕಡೆನೂ ಐತೆ ನದಿ. ಅಂದರೆ ಇದು ಅಲ್ಲಿಂದ ಇಲ್ಲಿವರೆಗೂ ಫುಲ್ ನದಿನೇ.
ನಾಲ್ಕು ಕಿಲೋಮೀಟರ್ ಐದು ಕಿಲೋಮೀಟರ್ ಐತೆ ಅಣ್ಣ.
ಆ ಸೆಂಟ್ರಲ್ಲಿ ಮರ ಎಲ್ಲ ಬೆಳ್ಕೊಂಬಿಟ್ಟಿರೋದು ಅಷ್ಟೇ.
ಬೆಳ್ಕೊಂಡಿರೋದು ಅದೇನ್ ನಮ್ಮ ಹೋದ್ರೆ ಯಾರು ಇದು ಕೊಡಲ್ಲ.
ಹಾಂ, ಪರಿಹಾರ ಏನು ಕೊಡಲ್ವಾ?
ಹಾ, ಪರಿಹಾರ ಏನೂ ಇಲ್ಲ.
ಆ ಒಟ್ಟಿನಲ್ಲಿ ನದಿಲಿ ಅವ್ರು ಮಾಡ್ತಾ ಇದ್ದಾರೆ.
ಹಾ,
ಹಾಂ, ಆ ಥರ ನೀರಿಲ್ಲ ಅಂದಾಗ ಆ ಜಾಗದಲ್ಲಿ ಬೆಳೆ ಏನಾದರೂ ಮಾಡ್ಕೊತಾರೆ.
ಈಗ ಈ ನೆಕ್ಸ್ಟ್ ಮಂತ್ ಏನು ಮಾಡಲ್ಲ,
ಹಾಂ ಹಾಂ,
ಕ್ಲೋಸ್ ಮಾಡಾಕ್ಬಿಡ್ತಾರೆ.
ಏನೋ ದೊಡ್ಡ ದೊಡ್ಡ ಬೋಟ್ಗಳೇ ಐತೆ ಫಿಶಿಂಗಲ್ಲಿ. ನೋಡಿ, ದೊಡ್ಡ ಬೋಟ್ ಐತೆ ನೋಡಿ ಇದು. ಹೂ, ಸಖತ್ತಾಗೈತೆ ಇಲ್ಲಿ ನೋಡಿ. ಇಲ್ಲೊಂದು ಇಲ್ಲೊಂದು ಹತ್ರದಲ್ಲೇ ಹೋಗ್ತಾ ಇದೆ ನೋಡಿ, ಇಲ್ಲಿ ಹತ್ರದಲ್ಲೇ ಹೋಗ್ತಾ ಇದೆ ನೋಡಿ. ಇಲ್ಲಿ ಎಷ್ಟೊಂದು ಇದಾವೆ ಬೋಟ್ಗಳು. ಅಣ್ಣ, ಇದೆಲ್ಲ ಫಿಶಿಂಗ್ ಏನೋ ಮಾಡೋದು?
ಹಾ, ಮೀನು
ಎಲ್ಲ ಮೀನು ಹಿಡಿವೆ.
ನೈಟ್ ಹೋಗ್ತಾರೆ ಫುಲ್ ಎಂಟು.
ಹಾಂ ಹಾಂ, ಫುಲ್ಲು ಒಳಗಡೆ ಹೋಯ್ತಾರಾ?
ಹಾ, ಫ್ರೆಂಡ್ಸ್ ನೋಡಿ, ಫ್ರೆಂಡ್ಸ್
ಹಾಂ, ಇದೇ ಎಂಡು.
ಹಾ,
ಆದರೂ ಸಖತ್ ದೊಡ್ಡದಾಗೈತೆ ಅಣ್ಣ.
ಇದು ಗಾಳ ಕೇಳ್ಬೇಕಾಯ್ತು.
ಇದು ಒಣಗಿರೋ ಮೀನು, ಒಣಗಿರೋ ಮೀನದು. ಸೀಗಡಿ ಕರ್ಮೀನು ಅಂತಾರಲ್ಲ ಅದು.
ಹಾ, ಈಗ ನೀವು ಇಷ್ಟೆಲ್ಲ ಬರ್ತೀರಿ, ಭಾಷೆ ಎಲ್ಲ ಏನಿಲ್ಲ, ಯಾರು ಹೋದ್ರು ಬೈಸ್ಕೋಬೇಕು ನಾವು.
ಹಾಂ,
ಬೆಂಗಳೂರಲ್ಲಿ ಫೋನ್ ಮಾಡೋದು ನಾಲ್ಕು ಜನ ಬರ್ತಾರೆ.
ಹೌದೌದು. ಇಲ್ಲಾದ್ರೆ ಏನು ಮಾಡೋಕ್ಕಾಗಲ್ಲ.
ಆದ್ರೂ ನಮ್ ಧೈರ್ಯ ಮೆಚ್ಬೇಕಾ, ನಿಮ್ ಧೈರ್ಯ ಮೆಚ್ಬೇಕಾ?
ಹಾಂ, ಏನು ಮಾಡೋಕ್ಕಾಗಲ್ಲ, ಕಷ್ಟ ಐತಣ್ಣ. ಇದು ಕಷ್ಟ ಐತೆ, ಇಲ್ಲ ಅಂತ ಹೇಳೋದಿಲ್ಲ.
ಹಾ
ಆದರೆ ಅದು ಕಷ್ಟ ಐತೆ. ಅದ್ರದ್ದು ಕಷ್ಟ ಅಂತಂದ್ರೆ ಟ್ರಾಫಿಕ್ ಕಷ್ಟ ಅಣ್ಣ.
ಹಾ,
ಅಲ್ಲಿ ಟ್ರಾಫಿಕ್ ಕಷ್ಟ, ಅದು ಬಿಟ್ರೆ ಅಲ್ಲಿ ಏನಿಲ್ಲ.
ಹೌದು,
ಇಲ್ಲಿ ನಿಮಗೆ ಕಷ್ಟ ಸುಖ ಏನಾದರೂ ಆಯ್ತು ಅಂದ್ರೆ ಯಾರು ಹೆಲ್ಪ್ ಇಲ್ಲ.
ಯಾರು ಬರಲ್ಲ.
ಈಗ ಗಾಡಿಗೆ ಆಗ್ಬೋದು, ನಮಗೆ ಆಗ್ಬೋದು, ಆದ್ರೆ ತುಂಬಾ ಕಷ್ಟ ಐತೆ ಲೈಫು.
ಹೌದು. ಇನ್ನೊಂದು ಸಾರು
ಇವಾಗ ಎಕ್ಸಾಂಪಲ್ ಇಲ್ಲಿ ಅಲ್ಲಾದ್ರೆ ನಮ್ಗೆ ಏನೇ ಗಿರಿಕ್ ಆಯ್ತು ಅಂತಂದ್ರು ಯಾರಾದ್ರೂ ಸಪೋರ್ಟ್ಗೆ ಫೋನ್ ಮಾಡಿದ್ರೆ ಬರ್ತಾರೆ ಒಂದು.
ಹಾ ಹೌದು,
ಅಥವಾ ಗಾಡಿ ಏನಾದ್ರು ಆಯ್ತು ಅಂತಂದ್ರೆ ಟೋಯಿಂಗ್ ಮಾಡಿಸಿದ್ರೆ ಒಂದು ಹತ್ತು ಕಿಲೋಮೀಟರ್ಲಿ ಶೋರೂಮ್ ಗ್ಯಾರೇಜ್ ಏನೋ ಒಂದು ಸಿಕ್ಬಿಡುತ್ತೆ.
ಸಿಕ್ಬಿಡ್ತದೆ.
ಇಲ್ಲ, ಆ ಲೈಫ್ ಇಲ್ವಲ್ಲ ಇಲ್ಲಿ.
ನಮ್ದು ಆ ಲೈಫ್.
ಹಾ, ಮೇನ್ ಅದು. ಆಡ್ಬ್ಲು ತಗೋಬೇಕು ಅಂದ್ರಲ್ಲ ಅಣ್ಣ,
ಹಾ, ಅದೇ ಅದೇ ನೋಡ್ಬೇಕು.
ಟೀಚರ್ ಶೋರೂಮಲ್ಲೇ ತಗೋಬೇಕಾ?
ಹಾ, ಅದ್ರಲ್ಲೇ ಶೋರೂಮ್.
ಆದ್ರೂ ಅಣ್ಣ ಏನಂತಂದ್ರೆ ರೆಸ್ಟ್ ಇಲ್ಲ ಅಣ್ಣ, ಸುಮ್ಮನೆ ಕೂತ್ಕೊಂಡು ತುಳಿತಾ ಇರ್ಬೇಕು ಗಾಡಿ. ನಾನು ನೋಡೋದ್ನಲ್ಲ, ಸುಮ್ಮನೆ ಕೂತ್ಕೊಂಡು ತುಳಿ ತುಳಿತಾ ಇರೋದೇ ಕೆಲಸ, ಇನ್ನೇನು ಇಲ್ಲ.
ಹಾ ಹಾ, ಮುಂದೆ ಹೋಗ್ತಾ ಇರೋದು ಲೋಡ್ ಗಾಡಿಯ ಖಾಲಿ ಗಾಡಿ?
ಯಾವುದು ಇಲ್ಲಿ ಇದು ಲಾರಿ, ಇದು ಖಾಲಿ ಗಾಡಿ.
ಹಾ, ಲೋಡ್ ಗಾಡಿ
ಇದರಲ್ಲಿ ಯಾವ ಲೋಡ್ ಆಯ್ತಣ್ಣ?
ಕಾಣುತ್ತಾ?
ಓಂಕಾರ ನಾವು ಲೋಡ್ ಐತಿ ಫುಲ್ಲು, ಯಾವ್ದೋ ಕಬ್ಬಣ ಮೆಟಲ್ಲು.
ಹಂಗೆ ಗಾಡಿ ಚೆಕ್ ಮಾಡೋದು.
ಹಾಂ
ಹಿಂದೆ ವೀಲ್ ಲೋಡ್ ಚೆಕ್ ಮಾಡ್ಬೇಕು.
ಹಾಂ ಹಾಂ ಹಾಂ, ಅದೇ ವೀಲು ಗಾಡಿ ಕೂತ್ಕೊಂಡು.
ಒಂದ್ ಲೋಡೇ ಇಲ್ಲ ಅನ್ಸ್ತದೆ ಗಾಡಿ.
ಅದೇ ಲೋಡೇ ಇಲ್ಲ ಅಂತ ಅನ್ಕೊಂಡೆ. ಖಾಲಿ ಗಾಡಿ ಎಲ್ಲ ಫುಲ್ ಖಾಲಿ ಕಾಣಿಸ್ತಾ ಇದೆಯಲ್ಲ ಒಳಗಡೆ.
ಅಲ್ಲೂ ಖಾಲಿ ಕಾಣಿಸ್ತದೆ.
ಹಾಂ, ಎದ್ ನೋಡಿದ್ರು ಕಾಣಿಸ್ತಾ ಇಲ್ಲ ಐಟಮು. ಗಾಡಿ ಎಸಿದ್ರೆ ಇಪ್ಪತ್ತು ಟನ್ ಮೇಲೆ ಐತಾ?
ಇಪ್ಪತ್ತು ಟನ್ ಇಪ್ಪತ್ತು ಟನ್ ಮೇಲೆ ಇರ್ತದೆ.
ಅದೇ ಗಾಡಿ ಎಸಿತಲ್ವಲ್ಲ, ಅದ್ರ ಮೇಲೆ ಗೆಸ್ ಮಾಡಿದ್ರಿ.
ಹಾ, ಇಲ್ಲ ವೀಲ್ ಕೂತಾ
ಹಾಂ ಹಾಂ ಗಾಡಿ ಗ್ರೀಸಿಂಗ್ ಹೊಡ್ಸೋಣ ಅಂತ ಹೊಡೆಸ್ತಾ ಇದೀವಿ. ಅಂದರೆ ಸೌಂಡ್ ಬರ್ತಾ ಇದೆ, ಕಟ್ಟೆ ಎಲ್ಲ ನೊರ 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 ಅಂತವೆ. ಗ್ರೀಸಿಂಗ್ ಹೊಡ್ಸಿಲ್ವಂತೆ, ಅಲ್ಲಿ ಮೈಸೂರಲ್ಲಿ ಹೊಡ್ಸಿದ್ದು. ಅದಕ್ಕೆ ಫಸ್ಟ್ ಹೊಡ್ಸೋಣ ಗ್ರೀಸು ಅಂತಂದೆ, ಹೊಡೆಸ್ಬಿಡೋಣ. ನೋಡಿ, ಇಲ್ಲೇ ಎಚ್ ಆರ್ ಶೋರೂಮ್ ಹತ್ರ ಬಂದಿದ್ದೀವಿ, ಆಡ್ ಬ್ಲೂ ಬೇಕು ಅಂತೇಳಿ ಹೋಗಿದ್ದಾರೆ. ತೊಗೊಂಬರ್ತೀನಿ ಅಂತ ಹೋದ್ರು ಒಳಗಡೆ. ಆಡ್ ಬ್ಲೂ ಎಲ್ಲ ಫಿಲ್ ಮಾಡ್ಕೊಂಡು ಹೋಗ್ತಾ ಇದೀವಿ. ಎಷ್ಟು? ಇಪ್ಪತ್ತು ಲೀಟ್ರ್ ಬಕೆಟು ನೋಡಿ, ಸಾವಿರದ ಇನ್ನೂರ ತೊಂಬತ್ತು ರೂಪಾಯಿ. ಈಚರ್ ಕಂಪ್ನಿದೇ ತೊಗೊಂಡು ಹಾಕಬೇಕು, ಯಾಕೆಂದರೆ ಯಾವ ಗಾಡಿ ಯಾವ ಕಂಪ್ನಿದಿರುತ್ತೆ ಅದೇ ಕಂಪ್ನಿದು ಹಾಕಿ ಆಡ್ ಬ್ಲೂ, ಯಾಕೆಂದರೆ ಮೈಲೇಜು ಚೆನ್ನಾಗಿ ಬರುತ್ತೆ ಅಂತ ಇನ್ಫಾರ್ಮೇಷನ್. ನನಗೆ ಗೊತ್ತಿಲ್ಲ, ಇನ್ಫಾರ್ಮೇಷನ್ ಕೊಟ್ಟಿರೋದು ನಾನು ಕೊಡ್ತಾ ಇದ್ದೀನಿ. ನಮ್ಮ ನಾಗರಾಜ್ ಅಣ್ಣ ಅವರು ತುಂಬ ಎಕ್ಸ್ಪೀರಿಯನ್ಸ್ ಇದೆ ಇರೋದ್ರಿಂದ ಹಂಗಂತ ಅಂದರು. ನಾನು ಬೇರೆ ಯಾವುದಾದ್ರೇನೋ ಹಾಕೋಣ ಅಂತಂದೆ, ಇಲ್ಲ ಇಲ್ಲ ಅದೇ ಕಂಪ್ನಿದು ಹಾಕ್ಬೇಕು, ಮೈಲೇಜ್ ಚೆನ್ನಾಗಿ ಬರುತ್ತೆ ಅಂತಂದರು. ಓಕೆ ಬನ್ನಿ, ಆಡ್ ಬ್ಲೂ ಎಲ್ಲ ಹಾಕೊಂಡಿದ್ದಾಯ್ತು. ಇವಾಗ ಶಿಸ್ತಾಗಿ ಹೋಗ್ತಾ ಇರ್ತೀವಿ, ಎಲ್ಲಿವರೆಗೆ ಆಗುತ್ತೆ ಹಂಗೆ ಹೋಗ್ತಾ ಇರ್ತೀವಿ ಅಷ್ಟೇ. ಇನ್ನೇನಣ್ಣ ಗಾಡಿ ಕೆಲಸ ಇನ್ನೇನಿಲ್ಲ ತಾನೇ? ಗ್ರೀಸಿಂಗ್ ಎಲ್ಲ ಆಯಿತು, ಆಡ್ ಬ್ಲೂ ಹಾಕೊಂಡಿದ್ದಾಯ್ತು, ಇನ್ನೇನಾದರೂ ಮಾಡಬೇಕಾ?
ಏನು
Okay done. Pongal ನಾಲ್ಕು ಕಿಲೋಮೀಟ್ರ್ ಐತೆ, ಕಾವಲಿ ಎಪ್ಪತ್ತೈದು ಕಿಲೋಮೀಟ್ರ್ ಐತೆ, ಕನ್ಯಾಕುಮಾರಿ ಸಾವಿರದ ಒಂದು ರೂಪಾಯಿ ಮುಯ್ಯಿ ಹಾಕ್ದಂಗೆ ಐತೆ. ಅಲ್ಲಿಗೆ ನಾವು ಹೋಗಲ್ಲ ಬಿಡಿ.
ಅಲ್ಲಿಂದ ಹತ್ರ ಅಣ್ಣ, ಅಲ್ಲಿಂದ ಹತ್ರ
ಹಾಂ ಅದೇ ಅಲ್ಲಿಂದ ಹತ್ರ, ಅಲ್ಲಿಗೆ ಹೋಗಲ್ವಲ್ಲ ನಾವು.
ಲೋಡ್ ಮಾಡ್ಸೋದು ಹೋಗೋದು
ಹಾಂ, ಎಲ್ಲಿಗಾದ್ರೂ ಲೋಡ್ ಮಾಡ್ಸೋಣ.
ಹೋಗೋದು
ಒಟ್ಟಿನಲ್ಲಿ ಬೆಂಗಳೂರಿಗೆ ನೀನು ಈ ಒಂದು ತಿಂಗಳು ಬಿಡ್ತೀಯ, ಎರಡು ತಿಂಗಳು ಬಿಡ್ತೀಯ, ಆರು ತಿಂಗಳು ಬಿಡ್ತೀಯ, ಬರೋದು ಬಂದ್ಬಿಟ್ಟಿದ್ದೀನಿ.
ಗೊತ್ತಿಲ್ಲ. ಹಾ, ಎಲ್ಲಿಗಾರ ಕರ್ಕೊ.
ನೀನು ಮನಸ್ಫೂರ್ತಿ ಎಲ್ಲಿಗಾನ ಕರ್ಕೊಂಡು ಹೋಗೋಣ, ಬೇಡ ಅನ್ನೋದಿಲ್ಲ. ಜೀವನ ಜಿಗುಪ್ಸೆ ಬಂದ್ಬಿಟ್ಟದೆ ಅದಕ್ಕೆ.
ಹೆಂಡ ಕುಡಿಯೋದು ಮತ್ತೆ ಹೆಂಡ.
ಹಾಂ, ಏ ಇಲ್ಲಣ್ಣ, ನಾವು ಕುಡಿಯಲ್ಲ, ನಾವು ಸೀರಿಯಸ್ ಆಗಿ ಕುಡಿಯಲ್ಲ. ಬೇಕಾದ್ರೆ ಹಣ್ಣು ಹಂಪ್ಲ ಊಟ ಗೀಟ ಮಾಡೋದಂದ್ರೆ ಮಾಡ್ತೀವಿ. ಡ್ರಿಂಕ್ಸು ಸ್ಮೋಕಿಂಗು ನಂಬಿದ್ರೆ ನಂಬಿ, ಬಿಟ್ರೆ ಬಿಡಿ, ಇಲ್ಲ ಮಾಡಲ್ಲ.
ವೆರಿ ಗುಡ್.
ಹಾಂ,
ನಮ್ದೊಂದು ಇದೆಯಲ್ಲ.
ಅವ್ರ ಜೊತೆ ಕೂತಿದ್ರು ಮಾಡಲ್ಲ.
ಏನು ಮಾಡ್ತೀರಣ್ಣ, ನಾವು ಕಲಿನಿಲ್ಲ, ಕಲ್ತು ಐದಾರು ವರ್ಷ ಆಯಿತು ಬಿಟ್ಟು. ಸುಳ್ಳು ಯಾಕೆ ಹೇಳಬೇಕು, ಎಲ್ಲ ಥರನೂ ಆಟ ಆಡಿದ್ವಿ, ಇವಾಗ ಬೇಡ ಅಂತ ಬಿಟ್ಟಿದ್ವಿ.
ಹ್ಯಾಪಿ.
ನಾವು ಇಬ್ಬರು ಸೇರ್ಕೊಂಡು ಗಾಡಿ ಹೊಡಿತಾ ಇದ್ದೀವಿ, ಒಬ್ಬರಾದ್ಮೇಲೆ ಒಬ್ಬರು. ಆದರೆ ಬಿಸಿಲಲ್ವಾ, ಗಾಡಿ ಓವರ್ ಹೀಟ್ ಆಗುತ್ತೆ, ಪಿಕಪ್ ತೊಗೊಳಲ್ಲ, ಐಡ್ಲಿಂಗಲ್ಲೇ ಹೋಗ್ಬೇಕು. ಇನ್ನೇನು ಹತ್ತತ್ರ ನೆಲ್ಲೂರು ಅಂದ್ಕೊಳ್ಳಿ ಬಂದಿದ್ವಿ. ಇವಾಗ ಆ ಡಾಬಾ ಹತ್ರ ಹಾಕಿದ್ವಿ ಗಾಡಿ ಪಾರ್ಕಿಂಗ್ಗೆ. ಇಲ್ಲಿ ಸ್ನಾನ ಮಾಡಿಕೊಂಡು ಊಟ ಮಾಡಿಕೊಂಡು ಆರಾಮಾಗಿ ಒನ್ ಅವರ್ ರೆಸ್ಟ್ ಮಾಡಿಕೊಂಡು ಹೋಗೋಣ ಅಂತ ಇಲ್ಲಿ ನಿಲ್ಸಿದ್ವಿ ಗಾಡಿನ. ಈ ಲಾರಿ ಲೈಫು ಕಷ್ಟ ಕಷ್ಟ ಅಂತಂದರೆ ಏನು ಗಾಡಿ ಓಡಿಸೋದೇನು ಕಷ್ಟ ಅಲ್ಲ ಇಲ್ಲಿ. ಗಾಡಿ ಓಡಿಸೋದು ಏನು ಕಷ್ಟ ಇಲ್ಲ, ಗಾಡಿ ಒಬ್ಬರೇನು ಓಡಿಸ್ಕೊಬೋದು, ಏನು ತೊಂದರೆ ಇಲ್ಲ. ಬಟ್ ಏನಪ್ಪ ಅಂತಂದರೆ ಟೈಮಿಗೆ ಸರಿಯಾಗಿ ಊಟ ಮಾಡೋಕ್ಕಾಗಲ್ಲ, ಮತ್ತು ಸ್ನಾನದ ವ್ಯವಸ್ಥೆ ಟೈಮಿಗೆ ಸರಿಯಾಗಿ ಆಗಲ್ಲ. ಹಂಗಾಗಿ ಸ್ವಲ್ಪ ಅಡ್ಜಸ್ಟ್ ಆಗಬೇಕಷ್ಟೇ. ನಮ್ಗೆ ಅಡ್ಜಸ್ಟ್ ಇಲ್ವಲ್ಲ, ಯಾವಾಗಲೂ ಮಾಡಿಲ್ವಲ್ಲ, ಹಂಗಾಗಿ ನಮ್ಗೆ ಸ್ವಲ್ಪ ಸಡನ್ನಾಗಿ ಸೆಟ್ ಆಗಲ್ಲ ಯಾರೇ ಆದ್ರೂ ಹೊಸ್ದಾಗಿ ಬಂದರೆ. ಬಟ್ ಹೋಗ್ತಾ ಹೋಗ್ತಾ ಸೆಟ್ ಆಗುತ್ತೆ, ಏನು ಮಾಡೋಕ್ಕಾಗಲ್ಲ. ಲೈಫು ಏನು ಅಂತಂದರೆ ಸ್ಟೇರಿಂಗು ಅಂತ ಹಿಡಿದ್ಮೇಲೆ ನಾವು ಅದೇ ಗಾಡಿ ಇದೇ ಗಾಡಿ ಅಂತ ಅನ್ನೋಕ್ಕಾಗಲ್ಲ. ನಾನಂತೂ ಯಾವ ಗಾಡಿ ಸಿಕ್ತು ಆ ಗಾಡಿ, ನಾನು ಇದೇ ಗಾಡಿ ಓಡಿಸ್ಬೇಕು, ನಂದೇ ಗಾಡಿ ಓಡಿಸ್ಬೇಕು, ಇಲ್ಲ ಅವ್ರದ್ದೇ ಗಾಡಿ ಓಡಿಸ್ಬೇಕು ಅಂತ ಏನಿಲ್ಲ. ನಮ್ಮ ಗಾಡಿ ಓಡ್ತಾ ಓಡಿಸ್ತೀನಿ, ಓಡಲಿಲ್ವಾ ಬೇರೆ ಯಾವ ಗಾಡಿ ಇದೆ ಒಟ್ಟಿನಲ್ಲಿ ಕೂತ್ಕೋಬಾರ್ದು ಅಷ್ಟೇ. ಇರೋವರೆಗೂ ಕೆಲಸ ಮಾಡ್ತಾ ಇರಬೇಕು, ಅದು ನನ್ನ ಪಾಲಿಸಿ. ಇವಾಗ ಯಾಕೆಂತಂದರೆ ಪೋಟ್ರಲ್ಲಿ ಗಾಡಿ ಓಡ್ತಾ ಇಲ್ಲ, ಓಡ್ತಾ ಇದೆ ಬಟ್ ಲಾಕ್ ಇರೋದ್ರಿಂದ ಮಧ್ಯಾಹ್ನ ಮೂರು ಗಂಟೆ ಮೇಲೆ ಡ್ಯೂಟಿಗಳು ನಮಗೆ ಸಿಗೋದು. ಅವಾಗ ಹೋದರೆ ನೀವು ಎರಡು ಡ್ಯೂಟಿ ಇಲ್ಲ ಮೂರು ಡ್ಯೂಟಿ ಮಾಡ್ಬೋದು. ಒಂದು ಒಂದೂವರೆ ಸಾವಿರಕ್ಕೇನು ಮೋಸ ಇಲ್ಲ, ಬಟ್ ಮಾಡ್ಕೊಂಡು ಹೋಗ್ಬೋದು. ಏನಪ್ಪ ಅಂತಂದರೆ ಇವ್ರು ನಮ್ಮ ಪರಿಚಯ ಇರೋರು ಒಬ್ಬರೇ ಇದ್ರಲ್ಲ, ಹಂಗಾಗಿ ಬಂದೆ, ನೋಡೋಣ ಒಂದು ಎಕ್ಸ್ಪೀರಿಯೆನ್ಸ್ ಆಗಲಿ ಬರ್ತೀನಿ ನಾನು ಅಂತೇಳಿ ಬಂದೆ. ಹೆಚ್ಚು ಕಡಿಮೆ ಒಂದು ವಾರ ಆಯಿತು, ಇನ್ನು ಎಷ್ಟು ದಿನ ಆಗುತ್ತೋ ಗೊತ್ತಿಲ್ಲ. ಇವಾಗ ಮತ್ತೆ ತಮಿಳ್ನಾಡಿಂದ ಮತ್ತೆ ಎಲ್ಲಿಗೆ ಲೋಡ್ ಬರುತ್ತೆ ಅಲ್ಲಿಗೆ ನಾನು ಹೇಳ್ಬಿಟ್ಟಿದ್ದೀನಿ, ನನಗೋಸ್ಕರ ರಿಟರ್ನ್ ಬೆಂಗಳೂರಿಗೆ ಅಂತ ಬರಬೇಡಿ, ಎಲ್ಲೆಲ್ಲ ಬಾಡಿಗೆ ಸೆಟ್ ಆಗುತ್ತೆ ಅಲ್ಲಿಗೆಲ್ಲ ಹೋಗಿ ಇರ್ತೀನಿ ಜೊತೇಲಿ ಅಂತ ಹೇಳಿದ್ದೀನಿ. ಬೆಂಗಳೂರು ಕಡೆಗೆ ಆಕಸ್ಮಿಕವಾಗಿ ಯಾವಾಗ ಹೋಗ್ತಾರೆ ಆವಾಗ ಮನೆಗೆ ಬರ್ತೀನಿ, ನೋಡೋಣ ಆಮೇಲೆ ಏನು ಮಾಡೋದು ಏನು ಎತ್ತ ಅಂತ. ಎಷ್ಟು ಟೈಮ್ಗೆ?
ಆರು ನಲ್ವತ್ತು,
ಆರು ನಲ್ವತ್ತು. ಎಷ್ಟು ಗಂಟೆ ಬಂದಿದ್ದು ಹೇಳಿ ನಾವು? ಸುಮಾರು ಒಂದೂವರೆ ಅವರ್ ಆಯಿತಾ?
ಎರಡು ಅವರ್ ಆಯ್ತು.
ಎರಡು ಅವರು ಎರಡು ಅವರು ಇಲ್ಲೇ ಡಾಬಾ ಹತ್ರ ಪಾರ್ಕಿಂಗಲ್ಲಿ ನಿಲ್ಸ್ಕೊಂಡಿದ್ವು. ಯಾಕೆಂದರೆ ಸ್ನಾನ ಮಾಡಬೇಕಿತ್ತು, ಸ್ನಾನ ಎಲ್ಲ ಮಾಡ್ಕೊಂಡಿದ್ದಾಯಿತು, ಮತ್ತು ಊಟ ಮಾಡಿಲ್ಲ ಮಧ್ಯಾಹ್ನ, ಊಟ ಮುಗಿಸ್ಕೊಂಡ್ವು. ನೋಡಿ ಇಬ್ಬರದು ಅಂಡರ್ವೇರ್ಗಳು ನೇತಾಡ್ತಾ ಇದ್ದಾವೆ, ಏನು ಮಾಡೋಕ್ಕಾಗಲ್ಲ ಲಾರಿ ಲೈಫು. ಇವತ್ತು ಅಷ್ಟೇ ಸ್ನೇಹಿತರೆ, ನೈಟಲ್ಲಿ ತೊಗೊಂಡೋಗಿ ಡ್ರಾಪ್ ಪಾಯಿಂಟ್ಗೆ ಹಾಕ್ತೀನಿ. ಈ ಟ್ರಿಪ್ಪು ಮುಗಿಯುತ್ತೆ, ನೋಡ್ತೀನಿ. ಇವಾಗ ನೈಟ್ ಆಗೋಯ್ತು, ನೈಟಲ್ಲಿ ವಿಡಿಯೋ ಮಾಡೋಕ್ಕಾಗಲ್ಲ, ಯಾಕೆಂದರೆ ಕ್ಲಿಯರಿಟಿ ಕಾಣಲ್ಲ ಒಂದು. ಆಮೇಲೆ ಮಲಗಿರ್ತಾರೆ ಅವ್ರಿಗೆ ಡಿಸ್ಟರ್ಬ್ ಆಗುತ್ತೆ, ಮಲಗಿರ್ತಾರೆ ಅವ್ರಿಗೂ ಡಿಸ್ಟರ್ಬ್ ಆಗುತ್ತೆ ಅಂತೇಳಿ ನಾನು ವಿಡಿಯೋ ಮಾಡೋಕ್ಕೆ ಹೋಗಲ್ಲ.
ಹೈವೇ ಫುಲ್ ಹೈವೇ. ಮುನ್ನೂರ ಎಪ್ಪತ್ತ್ಮೂರು ಎಪ್ಪತ್ತ್ಮೂರು.
ಮುನ್ನೂರ ಮುನ್ನೂರ ಎಪ್ಪತ್ತು ಕಿಲೋಮೀಟ್ರು ರೀಚಿಂಗು ಒಂದು ಮುಕ್ಕಾಲಿಗೆ ತೋರಿಸ್ತಾ ಇದೆ ನೈಟು. ಒಂದು ಮುಕ್ಕಾಲು ಅಂದರೆ ಎರಡು ಮುಕ್ಕಾಲು ಮೂರು ಗಂಟೆ ಆಗುತ್ತೆ, ಮೂರು ಗಂಟೆ ಮೂರುವರೆನೇ ಆಗುತ್ತೆ. ಲೋಡ್ ಗಾಡಿ ಅಲ್ವಾ, ಸ್ವಲ್ಪ ನಿಧಾನಕ್ಕೆ ಹೋಗಬೇಕು. ಹೋಗೋಣ, ಬೆಳಗಿನ ಜಾವ ಹೋಗ್ತೀನಿ. ಏನಿಲ್ಲ, ಎಲ್ಲ ರೆಡಿಯಾಗಿ ಊಟ ಗೀಟ ಮುಗಿಸ್ಕೊಂಡು ಇವಾಗ ಬಿಟ್ಟಿದ್ದೀವಿ ಅಷ್ಟೇ.
ಕರೆಕ್ಟಾಗಿ ಟೈಮ್ ಹನ್ನೊಂದು ಗಂಟೆ. ಇವಾಗ ಚೆನ್ನೈ ರೀಚ್ ಆಗಿದ್ದೀವಿ. ನೋಡ್ತಾ ಇರ್ಬೋದು ನೋಡಿ, ಚೆನ್ನೈ ರಿಂಗ್ ರೋಡು ಟೋಲ್ ಹತ್ರ ಇದ್ದೀವಿ. ಟೀ ಹಾಕೋಣ ಅಂದ್ಬಿಟ್ಟು ನಿಲ್ಸಿದ್ವು. ಇವಾಗ ಟೀ ಎಲ್ಲ ಕುಡ್ದಿದ್ದಾಯ್ತು, ಬನ್ನಿ ಹೋಗೋಣ. ಬೈಪಾಸಲ್ಲಿ ಹೋಗಲ್ಲ
ಹಾಂ,
ಹೆಂಗೆ? ಬೈಪಾಸ್ ಇದೆ ಇದಾ
ಅದ ಅಲ್ಲೇ ನೋಡಿ, ಮುಂದೆ ಹೋಗಿ ಲೆಫ್ಟ್.
ಲೆಫ್ಟಿಗ?
ಹಾಂ,
ಹನ್ನೊಂದು ಗಂಟೆ, ಇನ್ನೆಷ್ಟಿನ ಎರಡು ಎರಡು ಎರಡೂವರೆ ಅವರು,
ಮೂರು ಗಂಟೆ ಹಾಂ, ಎರಡು ಅವರ್.
ಮೂರು ಗಂಟೆ ರೀಚಿಂಗು.
ಹಾರ್ಬರ್ಗೆ ಹಿಂಗೆ ಹೋದ್ರೆ ಹಾರ್ಬರ್ಗೆ ಹೋಗುತ್ತೆ, ಹಿಂಗೆ ಹೋದ್ರೆ ಪಾಂಡಿಚೇರಿ ಬೈಪಾಸ್.
ಹಾಂ, ಮೂರು ಗಂಟೆ ಆಗುತ್ತೆ. ಬನ್ನಿ ಹೋಗಿ ಡ್ರಾಪ್ ಪಾಯಿಂಟಲ್ಲಿ ಸಿಗ್ತೀನಿ. ಆದರೆ ಹೋಗ್ಬಿಟ್ಟು ಟಯರ್ಡ್ ಆಗಿದೆ ಆಲ್ರೆಡಿ, ಹೋಗಿ ಮಲ್ಕೊಂಡ್ರೆ ಸಾಕು ಅಂತ ಅನಿಸಿದೆ. ಹೋಗಿ ಮಲ್ಕೊತೀವಿ. ಬೆಳಗ್ಗೆ ಅನ್ಲೋಡ್ ಆಗೋದು, ಬೆಳಗ್ಗೆ ಸಿಗ್ತೀನಿ. Bye bye, good night.